ಇಳಿದು ಬಾ ತಾಯಿ, ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ. ಇವತ್ತು ನಾವು ಒಂದು ಶ್ರೇಷ್ಠವಾದ ಪ್ರಕರಣದತ್ತ ಸಾಗ್ತಾ ಇದ್ದೇವೆ. ಮೂವತ್ತ್ನಾಲ್ಕನೇ ಪ್ರಕರಣ, ಕಾಳಿದಾಸ ಮತ್ತು ಬೇಂದ್ರೆ. ಕಾಳಿದಾಸ ಮತ್ತು ಬೇಂದ್ರೆ. ಕೆಲವರು ಕಾಳಿದಾಸ ಅಂತಾರೆ, ಕೆಲವರು ಕಾಳಿದಾಸ ಅಂತಾರೆ, ಎರಡು ಓಕೆ. ಬರೆದ ಮಹನೀಯರು ಪಂಡರೀನಾಥಾಚಾರ್ಯ ಗಲಗಲಿ, ಮಹಾನ್ ಸಂಸ್ಕೃತ ಮತ್ತು ಕನ್ನಡದ ವಿದ್ವಾಂಸರು. ನಮ್ಮ ಮನೆ ಹತ್ತಿರ ಇದ್ದವರು, ನನಗೆ ಪರಿಚಿತರಾಗಿದ್ದರು. ಅವರ ವಾಚನ, ಅವರ ಪ್ರವಚನ, ಅವರ ಸಂಸ್ಕೃತ ಶ್ಲೋಕಗಳ ಪಠಣ, ಕನ್ನಡದ ಈ ಯಾವುದೇ ಒಂದು ಕುಮಾರವ್ಯಾಸ ಹಿಡ್ಕೊಂಡು ಯಾವುದೇ ಒಂದು ಕವನವನ್ನು ಹಾಡುವ ರೀತಿ ಪದ್ಧತಿ ಒಂದು ಅತ್ಯದ್ಭುತ ಮನೋಹರವಾಗಿತ್ತು. ಎಷ್ಟೊಂದು ಸ್ಪಷ್ಟ ಸ್ಫುಟವಾದಂಥ ಒಂದು ಉಚ್ಚಾರಣೆ ಅಂತಂದ್ರೆ ಆಶ್ಚರ್ಯ ಅನ್ನಿಸ್ತದೆ. ಆ ಮಹನೀಯರು ಈ ಲೇಖನವನ್ನು ತಮ್ಮ ಅದು ಯಾವುದದು ಅವರು ಗದಗಿನಿದ್ದಾಗ ಪಂಚಾಮೃತ ಅಂತ ಒಂದು ಮ್ಯಾಗ್ಝಿನ್ ಹೊರಡಿಸ್ತಾ ಇದ್ದರು. ಆ ಮ್ಯಾಗ್ಝಿನ್ದಲ್ಲೇ ಈ ಲೇಖನವನ್ನು ಬರೆದದ್ದು ಇಲ್ಲಿ ಉಪಯೋಗ ಮಾಡಿದ್ದಾರೆ. ಕಾಳಿದಾಸ, ಕಾಳಿದಾಸ ಮತ್ತು ಬೇಂದ್ರೆ ಭಾರತದ ಸಾಹಿತ್ಯ ರಚನೆಯಲ್ಲಿ, ಜಗತ್ತಿನಲ್ಲಿ ಕಾವ್ಯದ ರಚನೆಯಲ್ಲಿ ಜಗತ್ತಿನ ಎಲ್ಲ ಕಾವ್ಯಾಸಕ್ತರು, ಕಾವ್ಯದ ಆಸಕ್ತರು ನೆನಪಿಸಿಕೊಳ್ಳುವಂಥ ವ್ಯಕ್ತಿ ಕಾಳಿದಾಸ. ಅವನ ಆ ಶ್ರೇಷ್ಠ ಭಾಳ ನಾಲ್ಕೈದು ಆ ಶ್ರೇಷ್ಠ ಗ್ರಂಥಗಳು, ನಾಲ್ಕೈದು ಇರಬೇಕು, ಇನ್ನೂ ಜಾಸ್ತಿ ಇವೆ, ನನಗಷ್ಟು ಪರಿಚಯ ಇಲ್ಲ, ಇವೆ. ಈ ಮೇಘದೂತ, ಮೇಘದೂತದ ತೌಲನಿಕ ವಿವೇಚನೆ ಅಂತ ಇದು ಆರ್ಟಿಕಲ್. ಆದರೆ ಇವರು ಕೇವಲ ಕೆಲವು ಸಂಸ್ಕೃತ ಕಾಳಿದಾಸನ ಶ್ಲೋಕಗಳು, ಬೇಂದ್ರೆಯವರ ಶ್ಲೋಕಗಳು ಎಷ್ಟೊಂದು ಶ್ರೇಷ್ಠವಾಗಿವೆ ಅನ್ನುವುದನ್ನು ವಿವೇಚನೆ ಮಾಡಿದ್ದಾರೆ. ಅದ್ಭುತವಾದ ಲೇಖನ. ಆದರೆ ಇದಕ್ಕೂ ಮೊದಲು ನಾನು ನನ್ನ ಹತ್ರ ಒಂದು ಹಳ್ ಅತ್ಯಂತ ಹಳೆಯ ಮೊಟ್ಟ ಮೊದಲ ಮುದ್ರಣ ಮೊಟ್ಟ ಮೊದಲ ಮುದ್ರಣ ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ಪ್ರಕಟವಾದಂಥ ಈ ಕಾಳಿ ಮೇಘದೂತ, ಕನ್ನಡ ಮೇಘದೂತ ಅಂಬಿಕಾತನಯ ದತ್ತ, ಇದು ನನ್ನ ಹತ್ರ ಸಿಕ್ಕದ್ದೆಲ್ಲೇ ಹುಬ್ಬಳ್ಳಿಯ ದುರ್ಗದ ಬೈಲಿನಲ್ಲಿ ಎರಡನೇ ನಂಬರ್ ಸಾಲೆಯ ಹತ್ತಿರ ಒಬ್ಬ ಹಳೆ ಪುಸ್ತಕ ಮಾರಾಟ ಮಾಡೋವನ ಹತ್ತಿರ ನಾನು ಹೀಗೆ ಬಗ್ಗಿ ನೋಡ್ತಾ ಇದ್ದೆ, ನನ್ನ ಪುಸ್ತಕದ ಹುಚ್ಚು ಇಲ್ಲಿತ್ತು. ಆವಾಗ ನಾನು ಕೇಳಿದೆ, ಎಷ್ಟಪ್ಪ ಇದಕ್ಕೆ ಅಂತ. ಯಾರು ತೊಗೊಂಡಿದ್ದಿಲ್ಲ, ಏನೋ ಏನೋ ಸರ್ ಒಂದು ಐದು ರೂಪಾಯಿ ಕೊಟ್ಟು ಬಿಡಿ ಅಂದ. ತಕ್ಷಣ ಎತ್ಕೊಂಡೆ, ತಕ್ಷಣ ಎತ್ಕೊಂಡು ನಾನು ಇದು ನನ್ನ ಜೋಪಾನವಾಗಿ ಇರಿಸಿಕೊಂಡೇನೆ. ಈಗ ಆಶ್ಚರ್ಯ ಅಂತಂದ್ರೆ ನಾನು ಇದನ್ನು ಅನಿಸಿ ನಾನು ನನ್ನದೇ ಆದಂಥ ಒಂದು ಇತ್ತಿತ್ತಲೆಗೆ ಒಂದು ಕವನ, ಒಂದು ಒಂದು ಸಂಕಲನವನ್ನು ರಚಿಸಿದ್ದೇನೆ, ಗಂಡ ಭೇರುಂಡ ಅಂಥೇಳಿ. ಇಲ್ಲಿ ಕಾಳಿದಾಸ, ಕವೀಂದ್ರ ರವೀಂದ್ರ, ಕಾಳಿದಾಸ ಮತ್ತು ಬೇಂದ್ರೆ ಮತ್ತು ಸೌರಭ ಅಂದ್ರೆ ಬೇಂದ್ರೆಯವರ ಈ ಮೇಘದೂತದ ಭಾವಾನುವಾದ ಭಾವಗ್ರಹಣದ ಪದ್ಯಗಳ ಬಗ್ಗೆ ಕೆಲವು ಶ್ರೇಷ್ಠರು ನುಡಿದ ಮುನ್ನುಡಿಗಳು. ಇದೆಲ್ಲ ಅದ್ಭುತವಾಗಿ ಈ ಸಣ್ಣ ಪುಸ್ತಕದಲ್ಲಿ ಇದು ಆಗಿದೆ. ಇಲ್ಲಿರುವಂಥ ಈ ಮಹನೀಯರು, ಬೇಂದ್ರೆಯವರು, ಗಲಗಲಿಯವರು, ನಮ್ಮ ಗುರುಗಳು, ಗಂಡ ಭೇರುಂಡ ಆ ಪಕ್ಷಿ ಅಂದರೆ ಶಕ್ತಿ ಎಷ್ಟದ ಅಂತಂದರೆ ಕನ್ನಡಕ್ಕೂ ಆ ಶಕ್ತಿ ಇದೆ, ಸಂಸ್ಕೃತಕ್ಕೆ ಇರುವ ಶಕ್ತಿ ಅದೇನು ತೋರಿಸ್ಕೊಡ್ತದೆ ಬೇಂದ್ರೆಯವರ ಭಾವಗ್ರಹಣದ. ಈ ಪುಸ್ತಕವನ್ನು ಅರ್ಪಣೆ ಮಾಡಿದ್ದೇನೆ. ನಿಜವಾಗಲೂ ನಾನೀಗ ಅದನ್ನು ಆಧಾರವಾಗಿಟ್ಕೊಂಡು ಕೆಲವು ಪ್ರಾರಂಭಿಕ ಕೆಲವು ಇವತ್ತು ನಿವೇದನೆ ಮಾಡ್ತೇನೆ. ಯಾಕಂದ್ರೆ ಇವರು ಮಾಡಿಲ್ಲ, ಪಂಢರಿನಾಥಾಚಾರ್ಯ ಗಲಗಲಿ ಅವರು ಮಾಡಿಲ್ಲ. ಏನಪ್ಪ ಮುಖ್ಯ ಅಂತಂದ್ರೆ ಈ ಕನ್ನಡ ಮೇಘದೂತ ಅಂತೇನು ಬೇಂದ್ರೆಯವರು ಹೆಸರು ಕೊಟ್ಟಿದ್ದಾರೆ. ಇದರ ಪ್ರಸ್ತಾವನೆ ಕೊನೆಯ ಎರಡು ಪ್ಯಾರ ಓದಿಬಿಡ್ತೇನೆ ನಾನು, ಕೊನೆಯ ಎರಡು ಪ್ಯಾರ. ನನ್ನ ಕನ್ನಡ ಮೇಘದೂತ ಭಾಷಾಂತರ ಎಂದು ನಾನು ಹೇಳಿಕೊಳ್ಳಲಾರೆ, ಆ ಗುಣ ಇದಕ್ಕಿಲ್ಲ. ಆದರೆ ಮೇಘದೂತದ ಪ್ರತಿಪದ್ಯ ಓದಿ ನನಗಾದ ಆನಂದವನ್ನು, ನಾನು ಕಂಡ ಚೆಲುವನ್ನು ಈ ಕನ್ನಡ ಪದ್ಯಗಳಲ್ಲಿ ಕಟ್ಟಿದ್ದೇನೆ, ರಚಿಸಿದ್ದೇನೆ. ಮಂದಾಕ್ರಾಂತ ವೃತ್ತದ ಬದಲು ಮೂರು ಮೂರು ಎರಡು ಇಂಥ ಮೂರು ಗಣಗಳುಳ್ಳ ಎಂಟು ಮಾತ್ರೆಯ ಗಣ, ಮೂರು ಕೊನೆಗೊಂದು ಗುರು ಅಂತೂ ಇಪ್ಪತ್ತಾರು ಮಾತ್ರೆಯ ಮೂರು ನಾಲ್ಕು ಕಿಂಚಿತ್ ಯತಿಗಳುಳ್ಳ ಕೊನೆಯ ಪ್ರಾಸದ ಚತುಷ್ಪಾದನ್ನು ಹೊಸ ರಗಳೆಯ ಜಾತಿಯನ್ನು ಇಲ್ಲಿ ರಚಿಸಿ ಬಳಸಿದ್ದೇನೆ. ಕಾಳಿದಾಸನ ಸಂಸ್ಕೃತವನ್ನರಿಯದ ಹೆಣ್ಣು ಗಂಡು ಇದನ್ನು ಓದಿ ಒಂದು ಚಿತ್ತ ಪರಿಣಾಮವನ್ನು ಪಡೆಯಲೆಂದು ಪಡೆಯುವರೆಂದು ನಾನು ಕೋರಿದ್ದೇನೆ. ನಾನು ಮೇಘದೂತವನ್ನು ಕಾಣುವ ರೀತಿ ನನ್ನ ಪದ್ಯ ಪೀಠಿಕೆಯಲ್ಲಿ ಇದ್ದೇ ಇದೆ ಅಂತ ಬರೀತಾರೆ. ಆಮೇಲೆ ಅವರು ತಮ್ಮ ಯಾರು ಪ್ರಕಟಣೆ ಮಾಡಿ ಬರ್ಕೋತಾರೆ, ಇದು ಅದ್ಭುತವಾದ ನಿನ್ನೆ. ಆಮೇಲೆ ಇದು ನೀವು ಅವರು ಪೀಠಿಕೆಯಲ್ಲಂಥ ಅದ್ಭುತವಾದಂಥ ಆ ನಾಲ್ಕು ಸಾಲಿನ ಪದ್ಯಗಳನ್ನು ಬರೆದಾರ, ನಾವಕ್ಕೆಲ್ಲ ಹೋಗಲ್ಲ. ಅದರಲ್ಲಿಯ ಕೆಲವನ್ನು ಮಾತ್ರ ಅದರಲ್ಲಿ ಕೆಲವನ್ನು ಮಾತ್ರ ಒಂದೋ ಎರಡೋ ಕವ ಕವನಗಳನ್ನು ಮೊದಲು ವಾಚಿಸ್ತಾ ಇದ್ದೇನೆ ನಾನು.
ಹ್ಞೂ ಏನಪ್ಪ ಕಾಳಿದಾಸ ಅಂದ್ರೆ ಯಾರು, ಅವನು ಹೆಂಗಿದ್ದ ಅಂತಂದು ಹೇಳ್ತಾರ. ಇರಲಿ ಬೆಟ್ಟ ನದಿ, ಇರಲಿ ಶಿವನು ಸತಿ, ಇರಲಿ ಕಾಡು ನಾಡು, ಇರಲಿ ಕಾಮರತಿ ಅಜನು ಇಂದುಮತಿ, ಬರಲಿ ಸಾವು ಕೇಡು, ಯಕ್ಷ ಯಕ್ಷಿ ಇರಲಕ್ಷಿ ಪಕ್ಷಿ ಕಣ್ಗಂಡ ಪಾತ್ರದಿಂದ ಪ್ರೇಮದಾಟವನ್ನು ಕವಿಯು ಆಡಿಸಿದ ಕಾಮಸೂತ್ರದಿಂದ. ಅದ್ಭುತ ಕಾಳಿದಾಸನ ಒಂದು ವರ್ಣನೆ, ಅದ್ಭುತ. ಮುಂದೆ ಅವರು ಬರೀತಾರೆ, ನಾನು ಭಾಷಾಂತರವಲ್ಲ, ಇದು ಭಾವಗ್ರಹಣ. ಭಾವಗ್ರಹಣ ಒಳಗ ಹೃದಯದಲ್ಲಿ ಅರ್ಥವನ್ನು ತುಂಬಿಕೊಂಡು ಬರೆದಂಥ ಸಾಲುಗಳಿವು ಅಂತ ಅರ್ಥ. ಅದು ನಾಲ್ಕು ಸಾಲುಗಳ ಇದು. ಕವಿಯ ಕಮಲ ಕೃತಿಯಲ್ಲಿ ಉಂಡೆ ನಾನೊಬ್ಬ ಭಾವಭೃಂಗ, ಪಕಳೆ ಮಾತು ಉದಿರಾಡಬಹುದು ತುಂಬೀತು ಸ್ವಾಂತರಂಗ. ಅಹಹ, ತೋಳುಗೀಳು ಸಡಲೀತು ಪ್ರಿಯರ ಸುಸ್ನಿಗ್ಧ ಬಂಧದಲ್ಲೂ, ಪ್ರಾಣ ತುಂಬುವ ಅಧರ ಪಾನ ಇಳಿದೀತೆ ಉದರದಲ್ಲೂ ಉದರದಲ್ಲೂ. ಇಷ್ಟು ಹೇಳಿ ಪೂರ್ವ ಮೇಘ ಮತ್ತು ಉತ್ತರ ಮೇಘ ಅಂಥೇಳಿ ಇಲ್ಲಿ ಎಷ್ಟವ ಎಂಬುದನ್ನು ನಾಳೆ ಹೇಳ್ತೇನೆ. ಅಧ್ಯಯನ ಅವ ಮಾಡಿದ್ದೇನೆ ಅಧ್ಯಯನ ಒಂದು ಕಡೆ. ಆದರೆ ಅದಕ್ಕೆ ಮುಂಚೆ ಪೂರ್ವದಲ್ಲಿ ಒಂದು ಇದನ್ನು ಅರ್ಪಣೆ ಮಾಡಿದ್ದಾರೆ ಅವ್ರು, ಬೇಂದ್ರೆ ಅವರು. ಯಾರಿಗೆ ಅರ್ಪಣೆ ಮಾಡಿದ್ದಾರೆ? ಇದು ಮೇಘದೂತ ಒಂದು ಪ್ರೇಮಗೀತ, ಒಂದು ಪ್ರೇಮ ಕಾವ್ಯ. ಇದನ್ನು ಯಾರಿಗೆ ಅರ್ಪಣೆ ಮಾಡ್ಬೋದು ಬೇಂದ್ರೆ ಅವರು? ಮತ್ತೊಬ್ಬರು ಯಾರಿಗೂ ಅಲ್ಲ, ತಮ್ಮ ಪ್ರಿಯ ಧರ್ಮ ಪತ್ನಿ ಪತ್ನಿಗೆ ಅರ್ಪಣೆ ಮಾಡಿದ್ದಾರೆ. ಆವಾಗ ಒಂದು ಆರು ಸಾಲಿನ ಪುಟ್ಟ ಪುಟ್ಟ ಸಾಲಿನ ಒಂದು ಕವನ ಬರೀತಾರವರು, ಅರ್ಪಣ ನನ್ನ ಸೌಭಾಗ್ಯ ಲಕ್ಷ್ಮಿಗೆ, ಅರ್ಪಣ ನನ್ನ ಸೌಭಾಗ್ಯ ಲಕ್ಷ್ಮಿಗೆ. ಅದು ಓದ್ತೇನೆ. ಕಾಳಿದಾಸನ ಕಡಲ ಮುತ್ತು ಮಾಲೆಯ ನಿತ್ಯ ಮುಡುಪನೊಪ್ಪಿದೆಯೆಂದು ಮುಕ್ತಳಾಗೋ. ಓ ಯಕ್ಷಿ ಚೈತ್ಯಾಕ್ಷಿ ಚೆನ್ನೇ ಹೃದಯದ ಸಾಕ್ಷಿ, ನನ್ನ ಕಲ್ಯಾಣಕ್ಕೆ ಯುಕ್ತಳಾಗು. ಅದ್ಭುತ ಅಲ್ಲ ಎಷ್ಟೊಂದು. ಇದನ್ನು ಕುರಿತು ಒಂದು ಬೇಂದ್ರೆ ಮತ್ತು ಅವರ ಧರ್ಮಪತ್ನಿಯ ಕುರಿತು ಒಂದು ಕಥೆ ಇದೆ, ಅದನ್ನು ನಾಳೆ ಹೇಳ್ತೇನೆ. ಈಗ ನಾನು ಪಂಢರಿನಾಥಾಚಾರ್ಯ ಗಲಗಲಿ ಅವರ ಲೇಖನವನ್ನು ಪ್ರಾರಂಭ ಮಾಡ್ತೇನೆ.
ಶೈಲಿಯ ಲಾಲಿತ್ಯ, ಬಿಚ್ಚು ಮಾತಿನ ಸರಳತೆ, ಛಂದಸ್ಸಿನ ಲೀಲಾಲಯ, ಪ್ರಾಸದ ಪ್ರಾಸಾದಿಕತೆ, ಅನುವಾದದ ಸ್ವಾಚ್ಛಂದ್ಯ, ನಾದ ಮಾಧುರಿ, ಭಾವಾವಿಷ್ಕಾರ, ಸಹಜ ವಿಧಾನ ಮುಂತಾದ ಅನೇಕ ದೃಷ್ಟಿಯಿಂದ ಶ್ರೀ ದ ರಾ ಬೇಂದ್ರೆಯವರ ಕನ್ನಡ ಅನುವಾದವು ಹೆಚ್ಚು ಪ್ರಿಯವೂ ರಸಿಕರಿಗೆ ಆಸ್ವಾದ್ಯವೂ ಸಹೃದಯರಿಗೆ ಸಂತೋಷದಿಂದ ಪರಿಪಾಠ್ಯವೂ ಆಗಿದೆ ಅಂಥೇಳಿ ಬರೀತಾ ಅದ್ಭುತವಾದಂಥ ಬರಹ ಇದು. ಅದರ ಕಥೆಯನ್ನು ಬರೀತಾರೆ. ಅದು ನಾಳೆ ನಾನು ಏನಪ್ಪ ಇದು ಮೇಘದೂತದ ಒಂದು ಕಥೆ ಏನದ ಎಂಬುದನ್ನು ಪಂಢರಿನಾಥಾಚಾರ್ಯ ಗಲಗಲಿಯವರ ಆ ಒಂದು ವಾಕ್ಯದಲ್ಲಿ ನಾವು ನೋಡುವ ನಾಳೆ. ನಮಸ್ಕಾರ.